ಬೇಕು. ರೈತ ಹೋರಾಟ ನಿರ್ಲಕ್ಷ್ಯ ಮಾಡುತ್ತಿರುವ ತಾಲೂಕಾಡಳಿತ ಹೇಳಿ ಧಿಕ್ಕಾರ. ತಾಲೂಕಾಡಳಿತ ಸತ್ತಮರಿಗೆ ತಾಲೂಕಾಡಳಿತಕ್ಕೆ ಹೇಳಿ ಧಿಕ್ಕಾರ. ಅವರೇಕಾಯಿ ವ್ಯಾಪಾರಕ್ಕೆ ಸೂಕ್ತ ಜಾಗವನ್ನು ಗುರುತಿಸಲು ವಿಫಲವಾದ ತಾಲೂಕಾಡಳಿತ ಹೇಳಿ ಧಿಕ್ಕಾರ. ರೈತ ವಿರೋಧಿ ತಾಲೂಕಾಡಳಿತಕ್ಕೆ ಹೇಳಿ ಧಿಕ್ಕಾರ. ಈ ಕೂಡಲೇ ಕೆಸಿ ವ್ಯಾಲಿ ಮೂರಂತೆ ಶುದ್ಧೀಕರಣ ಮಾಡಲೇಬೇಕು. ತಾಲೂಕಾಡಳಿತ ವಿಫಲವಾದ ತಾಲೂಕಾಡಳಿತ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ನಾಪತ್ತೆಯಾಗಿರುವ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ಇದಾಗಿ ಬಂದಾಗೂ ನಿಮ್ಮ ಜೊತೆ ಚರ್ಚೆ ಮಾಡಿದ್ವಿ. ಇಲ್ಲಿ ಕ್ರಾಸಲ್ಲಿ ನೀವು ಬಂದಿದ್ವಿ, ನಮ್ಮ ಪುರಸಭೆ ಅಧಿಕಾರಿಗಳು ಬಂದಿದ್ದರು. ಅವರೇಕಾಯಿ ಜಾಗಕ್ಕೆ ವ್ಯಾಪಾರಸ್ಥರಿಗೆ, ಅಲ್ಲಿ ಮಂಡಿ ಮಾಲೀಕರಿಗೆ ಮತ್ತು ರೈತರು ಅಂದರೆ ಇವಾಗ ನಾವು ಹೊಲ ಬಿತ್ತನೆ ಮಾಡಿದ ಅಂಕ ಮೂರು ತಿಂಗಳು ಕಾಲ ಕಷ್ಟಪಟ್ಟು ಬೆಳಿತೀವಿ. ಹುಳ ಬಿಟ್ಟು ರೋಗ ನಿರೋಧಕ ಎಲ್ಲ ಮಾಡಿಕೊಂಡು ನಾವು ಮಾರ್ಕೆಟ್ಗೆ ತರ್ತೀವಿ. ಇದು ಸೂಕ್ತವಾದ ಜಾಗ ಅಲ್ಲ ಅಂತೇಳಿ ನಿಮಗೂ ಗೊತ್ತಿರೋ ವಿಚಾರನೇ, ಎಲ್ರಿಗೂ ಗೊತ್ತಿರೋ ವಿಚಾರನೇ. ಇಲ್ಲಿ ಏನಾಗ್ತದೆ ಅಂದರೆ ಈಗ ಬರ್ತದೆ ಆ್ಯಂಬುಲೆನ್ಸ್ ಆಂಬುಲೆನ್ಸ್ ಬರ್ತದ, ಇಲ್ಲ ಪಬ್ಲಿಕ್ ತೊಂದರೆ ಆಗ್ತಾ ಇರ್ತದೆ, ಇಲ್ಲ ಅಪಘಾತಗಳೇನಾದರೆ ಅದಕ್ಕೆ ಯಾರೂ ಹೊಣೆಗಾರ ಆಗೋಕ್ಕಾಗಲ್ಲ. ಇನ್ನು ನಾವು ಇದು ಮಾಡ್ತೀವಿ, ಈಗ ಎತ್ಕೊಂಬಂದಲ್ಲಿ ಮೂಟೆಗಳು ಹಾಕ್ತೀವಿ. ಮೂಟೆಗಳು ಹಾಕಿದಾಗ ಐವತ್ತು ರೂಪಾಯಿ ಅವರೇಕಾಯಿನ ಏನು ಮಾಡ್ತಾರೆ ಅಂದರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತಾರೆ ಒಂದೇ ರೇ ಕೂಗೆ. ಆಮೇಲೆ ಮತ್ತೆ ಅದೆಲ್ಲ ಇಲ್ಲಪ್ಪ ಇವಾಗ ಗೂಡ್ ಮಾರ್ಕೆಟೆಲ್ಲ ಆಕ್ಷನ್ ಹಾಕಿದಾಗ ಏ ನಾವು ಕೊಡಲ್ಲಪ್ಪ ಅಂತೇಳಿ ರಿಯಾಜ್ ಹರಾಜು ಇರ್ತದೆ. ಇಲ್ಲಿ ಅದು ಅವಕಾಶ ಇಲ್ಲ. ಇದು ಒಂದು ಸಮಸ್ಯೆ. ಎರಡನೇದು, ಈಗ ಕೆ ಸಿ ವ್ಯಾಲ್ಯೂ ಡಾಕ್ಟರ್ ದಿವಂಗತ ಡಿ ಕೆ ರವಿ ಅವರ ಕನಸಿನ ಕೂಸು ಅದು ಎಲ್ಲ ತಾಲೂಕುಗಳಿಗೂ ಹರಿತಾ ಇದೆ, ನಿಮ್ಮ ಶ್ರೀನಿವಾಸಪುರ ತಾಲೂಕು ಹರಿತಾ ಇದೆ. ಅದನ್ನು ನಾವು ಮೂರನೇ ಹಂತದ ಶುದ್ಧೀಕರಣ ಮಾಡಲು ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಮತ್ತು ಕೆರೆಗಳೇನು ಒತ್ತುವರಿಯಾಗಿದೆ, ಕೆರೆ ರಾಜಕಾಲುವೆ, ಯಾಕಂದರೆ ಮಳೆಗಾಲ ಬಂದಾಗ ಮಳೆ ಬಂದಾಗ ಅದನ್ನು ನೇರವಾಗಿ ರೈತರ ತೋಟಗಳಿಗೆಲ್ಲ ಬಡವರ ಮನೆಗೆ ನುಗ್ಗಿದಾಗ ನಾವು ಇದ್ದೀವಿ ಅಂತೇಳೋ ಮಾತು ಬದಲು ನಿರಂತರವಾಗಿ ಇದನ್ನು ಶಾಶ್ವತ ಪರಿಹಾರ ಕೊಡಬೇಕು. ಎರಡನೇದು. ಮೂರನೇದು ಬಂದು ಡಿ ಸಿ ಸಿ ಬ್ಯಾಂಕು ಮತ್ತು ಹಾಲು ಒಕ್ಕೂಟ. ಯಾಕಂದರೆ ಇವತ್ತು ಉಪವಿಭಾಗಾಧಿಕಾರಿಗಳು ಇದಕ್ಕೆ ಆಡಳಿತಾಧಿಕಾರಿ, ಏನಕ್ಕೆ ಡೈರಿಗೆ, ಡಿ ಸಿಗೆ ಡಿ ಸಿ ಅವರು ಇದಕ್ಕೆ ತಾಲೂಕು ಅಧಿಕಾರಿ. ಇಲ್ಲಿ ತಾಲೂಕು ಮಟ್ಟದಲ್ಲಿ ಬಂದರೆ ನಿಮ್ಮ ನೀವೇ ತಾಲೂಕು ಆಡಳಿತಾಧಿಕಾರಿ. ಯಾಕಂದರೆ ಡಿ ಸಿ ಸಿ ಬ್ಯಾಂಕ್ಗಳಿಗೆ ಇವಾಗ ಅಲ್ಲಿ ವ್ಯವಸ್ಥಾಪಕರು ಆಡಳಿತ ಮಂಡಳಿ ಇಲ್ಲ.
ಇಂಚ ಏನಾದ್ರು ಪ್ರಾಬ್ಲಮ್ ಆದರೆ ನಾವು ನಿಮ್ಮನ್ನೇ ಕೇಳಬೇಕು. ಅದು ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಿ ಕಾಸು ಹ್ಞೂ ಅಲ್ಲ ಮಾಡಿಲ್ಲ, ಬಟ್ ಏನೋ ಸಮಸ್ಯೆ ಆದರೆ ಕೇಳಬೇಕಾಗಿರೋದು ನಿಮ್ಮನ್ನೇ ನಾವು, ಅಲ್ಲಿ ಯಾರು ಯಾರು ಕೇಳೋಕ್ಕಾಗಲ್ಲ.
ಬೇರೆ ವ್ಯವಸ್ಥೆ ನಮ್ಮನ್ನು ಆಡಳಿತಾಧಿಕಾರಿ ಮಾಡಲ್ಲ. ಇಲ್ಲ ಇಲ್ಲ, ಅದು ತಪ್ಪೇನೆ, ನಾನೇನಲ್ಲ.
ಆಯಿತು, ಇರಲಿ. ಅದು ಡಿ ಸಿ ಸಿ ಬ್ಯಾಂಕ್ಗೆ ನಿಮ್ಮ ಮುಖಾಂತರ ಡಿ ಸಿಗೆ ನಾವು ಕೊಡ್ತಾ ಇರೋದು.
ನೀವೇನ ಕೊಟ್ಟರೆ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಫಾರ್ವರ್ಡ್ ಮಾಡಿಕೊಡ್ತೀನಿ.
ಅದನ್ನು ಏನು ಮೂರನೇ ಹಂತ ಡಿ ಇದಾಯಿತು. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆಸಬೇಕು. ಇನ್ನೊಂದು, ಹಿಂಗಾರು ಜಡಿಮಳೆಯಿಂದ ಬೆಂಗಲ್ಲು ಮತ್ತು ಮತ್ತಿತರೆ ಜಡಿಮಳೆಗಳಿಂದ ಬೆಳೆ ನಷ್ಟ ಆಗಿದೆ. ಟೊಮಾಟೊ ಇರ್ಬೋದು ಮತ್ತಿತರ ಎಲ್ಲ ಬೆಳೆಗಳು ನಷ್ಟ ಆಗಿದೆ. ಆ ಬೆಳೆ ಸಮೀಕ್ಷೆ ಮಾಡಿ ಸಂಬಂಧಪಟ್ಟ ಕಂದಾಯ, ತೋಟಗಾರಿಕೆ, ರೇಷ್ಮೆ ಅಧಿಕಾರಿಗಳು ನಿಮ್ಮ ಮುಖಾಂತರ ಜಿ ಸಿ ಅವರಿಗೆ ಡಿ ಸಿ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕಳಿಸಿ ಆದಷ್ಟು ಬೇಗ ರಾಜ್ಯ ಸರ್ಕಾರ ಪ್ರತಿ ತಾಲೂಕಿಗೆ ಕನಿಷ್ಠ ಒಂದು ನೂರು ಕೋಟಿ ಆದ್ರೂ ಬಿಡುಗಡೆ ಮಾಡಲಿ ಅಂತೇಳಿ ನಮ್ಮ ಒಂದು ಆಶಯ. ಅದರ ಜೊತೆಗೆ ಮು ಇಲ್ಲ ಇನ್ನೇನು ಇದು ಏನಂದರೆ ಪ್ರತಿ ವರ್ಷವೂ ಮಾವು ಮಾರುಕಟ್ಟೆ, ಮಾವು ಸೀಸನ್ ಇನ್ನೇನು ಸ್ಟಾರ್ಟ್ ಆಗ್ತಾ ಇರ್ತದೆ. ಲಕ್ಷ ಸಾವಿರಾರು ಜನ ಕೂಲಿ ಕಾರ್ಮಿಕರು ಬರ್ತಾರೆ, ರೈತರು ಬರ್ತಾರೆ. ಅದು ನೈಟು ಆಕ್ಷನ್ ಹಾಕೋದು, ಅದು ನಿಮಗೂ ಗೊತ್ತಿರೋ ವಿಚಾರನ. ಅದನ್ನು ಬೇರೆ ಪರ್ಯಾಯ ಏನೇನು ಇದೆಯಾ, ಮೂಲಭೂತ ಸೌಕರ್ಯಗಳ ಜೊತೆಗೆ ಬೇರೆ ಪರ್ಯಾಯ ಏನು ಒದಗಿಸ್ಬೋದು? ಯಾಕಂದರೆ ನಿಮ್ಮ ಗ್ರೀನ್ ಇಂಕಿಗೆ ಒಂದು ಬೆಲೆ ಕೊಟ್ಟರೆ, ಕೆಲಸ ಕೊಟ್ಟರೆ ಅದು ಸರ್ಕಾರದ ಮಟ್ಟದಲ್ಲಿ ಇಲ್ಲ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಚರ್ಚೆಯಾಗಿ ಒಂದು ಸಮಸ್ಯೆ ಬಗೆಹರಿಬೋದು. ಇನ್ನೊಂದು, ಇವತ್ತು ರೈತರ ಅತಿ ಹೆಚ್ಚಿನ ಸಮಸ್ಯೆ ಅಂತ ಹೇಳಿದ್ರೆ ಪಿ ನಂಬರ್ ದುರಸ್ತಿ. ಆ ಪಿ ನಂಬರ್ ದುರಸ್ತಿಯಿಂದ ನೀವು ಬಂದ ಅಂಕ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ಕೆಲವು ಪಿ ನಂಬರ್ ದುರಸ್ತಿ ಆಗ್ತಾಯಿಲ್ಲ, ಕಡತ ಕೊಡ್ತಾರೆ, ಕಡತ ಇಲ್ಲ ಅಂದರೆ ಇಲ್ಲಿ ದಾಖಲೆ ವಿಭಾಗದಲ್ಲಿ ಕಡತ ನಾಪತ್ತೆ ಆಗಿರ್ತದೆ, ಅದು ಸಿಗ್ತಾಯಿಲ್ಲ, ಅದು ಸಮಸ್ಯೆ ಆಗಿದೆ. ಅದನ್ನು ಸರಿಪಡಿಸಬೇಕು. ಮತ್ತು ನಮ್ಮ ಏನು ಅರಣ್ಯ ಭೂಮಿ ಕಳ್ಕೊಂಡಿದ್ದಾರೆ ಎರಡು ಸಾವಿರದ ಎಂಟುನೂರು ಎಕರೆ, ಅವ್ರಿಗೆ ಪರ್ಯಾಯವಾಗಿ ಎಲ್ಲನ ಗೋಮಾಳ ಗುರುತಿಸಿ ಗುರುತಿಸಿ ಆ ಅರ್ಹ ರೈತರಿಗೆ ಕನಿಷ್ಠ ಒಂದು ಎರಡೆರಡು ಎಕರೆಯನ್ನು ಮಂಜೂರು ಮಾಡಬೇಕಂತೇಳಿ ವಿವಿಧ ನಾವು ಬೇಡಿಕೆಗಳನ್ನಿಟ್ಟು ನಿಮ್ಮ ಕಚೇರಿ ಮುಂದೆ ಶಾಂತಿಯುತವಾಗಿ ನಮ್ಮ ಬೇಡಿಕೆಗಳು ನಿಮ್ಮ ಮುಖಾಂತರ ಇರ್ತದೆ. ನಮಗೆ ಇದಕ್ಕೊಂದು ಉತ್ತರ ಬೇಕು. ನಾವು
ಎ ಪಿ ಎಮ್ ಸಿ ಆಡಳಿತಾಧಿಕಾರಿಯಾಗಿ ನನ್ನ ಇದರಲ್ಲಿದೆ. ಅದನ್ನು ಬಿಟ್ಟರೆ ನೀವು ತಾಲೂಕಿಗೆ ಏನು ತಾಲೂಕು ಕಚೇರಿಗೆ ಏನು ಮನವಿ ಕೊಡ್ತಾ ಇದ್ದೀರಾ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ಮತ್ತು ಮೇಲಿನ ಅಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಏನು ತಲುಪಿಸ್ಬೇಕು ಅದನ್ನು, ಮತ್ತು ಎಲ್ಲೆಲ್ಲಿ ಏನೇ ಯಾವ್ಯಾವ ಅಧಿಕಾರಿಗಳಿಗೆ ತಲುಪಿಸ್ಬೇಕು ಅದನ್ನೆಲ್ಲ ನಾನು ಇದು ಮಾಡ್ತೀನಿ, ತಲುಪಿಸ್ತೀನಿ.
ಇದು ಲೈಸೆನ್ಸು ರದ್ದು ಮಾಡೋದು ದೊಡ್ಡ ವಿಚಾರ ಅಲ್ಲ ಸರ್. ಇದಕ್ಕೊಂದು ಜಾಗ ಗುರುತಿಸ್ಬಿಟ್ಟು ವರ್ಷ ಎಷ್ಟು ದಿನ ವಹಿವಾಟು ನಡೀತದ?
ಅಲ್ಲ ಅಲ್ಲ ಇದ್ರ ಬಗ್ಗೆ ನಮ್ಮ ಎ ಪಿ ಎಮ್ ಸಿ ಯಾವಾಗ ಓಪನ್ ಅಪ್ ಇದೆ. ನಾವು ಎಷ್ಟೇ ಜನ ವರ್ತಕರು ಬಂದರೂ ಅಲ್ಲಿ ಜಾಗ ಮಾಡ್ಕೊಡೋದಕ್ಕೆ ಭದ್ರಾಗಿರ್ತೀವಿ, ಯಾರು ಲೈಸೆನ್ಸ್ ಸಿಗುತ್ತೆ ಅವ್ರಿಗೆಲ್ಲರೂ.
ಹೌದು
ಇದಕ್ಕಿಂತ ಇನ್ನೇನು ನನ್ನ ನನ್ನ ಪರಿಮಿತಿನಲ್ಲಿ ನಾನು ಎಲ್ಲ ವಿಷಯಗಳನ್ನ ನಿಮ್ಗೆ ಹೇಳಿದ್ದೀನಿ. ಇದನ್ನು ನಾನು ಇವತ್ತೆಲ್ಲ ಹೇಳ್ತಾ ಇರೋದು ಲಾಸ್ಟ್ ಒನ್ ಇಯರಿಂದ ಹೇಳ್ತಾ ಇದ್ದೆ. ಸಾಕಷ್ಟು ಪ್ರಯತ್ನ ಪಟ್ಟೆ ಲಾಸ್ಟ್ ಇಯರು. ಆವಾಗ ನಾನು ಪುರಸಭೆಗೂ ಆಡಳಿತಾಧಿಕಾರಿಯಾಗಿದ್ದೆ.
ಹೌದೌದು.
ಇವಾಗ ನಾನು ಪುರಸಭೆ ನನ್ನ ವ್ಯಾಪ್ತಿನಲ್ಲಿ ಇಲ್ಲ. ಏನು ಪುರಸಭೆಯವ್ರಿಗೂ ನೀವು ಕೊಟ್ಟಿರೋ ಮನವಿ ಪ್ರತಿ ಇದು ಮಾಡಿ ಇಮಿಡಿಯೇಟ್ ಆ್ಯಕ್ಷನ್ಗೆ ನಾನು ಮನವಿ ಮಾಡಿಕೊಡ್ತೀನಿ. ಅಲ್ಲಿ ಸ್ಥಳೀಯ ಸಂಸ್ಥೆ ಇವಾಗ ನೇರವಾದ ಈಗ ಅಧಿಕಾರದಲ್ಲಿದೆ.
ಪರಿಸ್ಥಿತಿ ಅಷ್ಟು ಭಯಂಕರ ಆಗಿದೆ.
ಅದೊಂದಿದೆ. ಮತ್ತು
ಇದು ಪೊಲೀಸ್ ಮತ್ತು ಪುರಸಭೆ ವ್ಯಾಪ್ತಿಗೆ ಬರೋದು. ಅವ್ರ ಗಮನಕ್ಕೆ ತರ್ತೀನಿ, ಕರೆದು ಮಾತಾಡ್ತೀನಿ.
ಏನು ಸರ್?
ವೈಯಕ್ತಿಕವಾಗಿ ನಾನು ಏನು ಮಾಡ್ಬೋದು ಅದನ್ನು ಮಾಡ್ತೀನಿ.
ಕೆ ಸಿ ವ್ಯಾಲ್ಯೂ ನೀರನ್ನು ಮೂರನೇ ಹಂತದ ಶುದ್ಧೀಕರಣ ಜೊತೆಗೆ ಒತ್ತುವರಿಯಾಗಿರುವ ಕೆರೆ ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು. ಅದರ ಜೊತೆಗೆ ಈ ಒಂದು ಕೆ ಸಿ ವ್ಯಾಲ್ಯೂ ನೀರಿನ ಹರಿದ ನಂತರ ಟೊಮೊಟೊಗೆ ಬಾಧಿಸುತ್ತಿರುವಂತಹ ಹಸಿರು ಸೊಳ್ಳೆ ನಿಯಂತ್ರಣಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಸಂಪೂರ್ಣವಾಗಿ ಗುಣಮಟ್ಟದ ಔಷಧಿ ಕೊಡಲು ವಿಫಲವಾಗಿದ್ದಾರೆ. ಅದನ್ನು ತನಿಖೆ ಮಾಡಲು ವಿಶೇಷವಾದ ತಂಡವನ್ನು ರಚನೆ ಮಾಡುವ ಜೊತೆಗೆ ಪಿ ನಂಬರ್ ದುರಸ್ತಿ ಮಾಡಲು ಒಂದು ತಂಡವನ್ನು ರಚನೆ ಮಾಡಬೇಕು. ಮತ್ತು ಅರಣ್ಯ ಭೂಮಿ ಒತ್ತುವರಿ ಏನು ಕಳ್ಕೊಂಡಿದ್ದಾರೆ ರೈತರು, ಅವರಿಗೆ ಪರ್ಯಾಯವಾಗಿ ಗೋಮಾಳ ಜಮೀನನ್ನು ಎರಡು ಎಕರೆ ಎರಡೆರಡು ಎಕರೆ ಜಮೀನನ್ನು ಮಂಜೂರು ಮಾಡಬೇಕು. ಮತ್ತು ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರು ಮಹಿಳೆಯರ ಸ್ವಾಭಿಮಾನದ ಬದುಕನ್ನು ಕೊಟ್ಟಂದ್ರೆ ಡಿ ಸಿ ಸಿ ಬ್ಯಾಂಕು ಮತ್ತು ಹಾಲು ಒಕ್ಕೂಟಕ್ಕೆ ಚುನಾವಣೆ ನಡೆಸಿ ಆ ಸಹಕಾರ ಸಂಸ್ಥೆಗಳನ್ನು ಉಳಿಸಬೇಕು. ಮತ್ತು ಮತ್ತಿತರ ಮತ್ತಿತರ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಮತ್ತು ಅದರಲ್ಲೂ ಪ್ರಮುಖವಾಗಿ ಅವರೇಕಾಯಿ ವಹಿವಾಟು. ಯಾಕಂದರೆ ಮೂರು ತಿಂಗಳು ರೈತರು ಕಷ್ಟಪಟ್ಟು ಹುಳ ಬಾ ರೋಗ ಬಾಧೆಯನ್ನು ನಿಯಂತ್ರಣ ಮಾಡಿ ಮಾರುಕಟ್ಟೆಗೆ ತಂದರೆ ಒಂದೇ ನಿಮಿಷದಲ್ಲಿ ಮೂವತ್ತು ರೂಪಾಯಿ ಹತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ಹರಾಜು ಹಾಕ್ಬಿಟ್ಟು ರೈತರ ಶೋಷಣೆ ಆಗ್ತಾಯಿದೆ. ವ್ಯಾಪಾರಸ್ಥರಿಗೆ ಮತ್ತು ದಳ್ಳಾಳಿಗಳಿಗೆ ಮತ್ತು ರೈತರಿಗೆ ಅನುಕೂಲವಾಗುವಂತಹ ಯಾವುದೇ ತೊಂದರೆಯಾಗದ ರೀತಿಯಲ್ಲಿ ಒಂದು ಸೂಕ್ತವಾದ ಮಾರುಕಟ್ಟೆಯ ಜಾಗವನ್ನು ಗುರುತಿಸಬೇಕು ಅಂತೇಳಿ ಮತ್ತಿತರ ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಇವತ್ತು ಅವರೇಕಾಯಿ ಮತ್ತು ಖಾಲಿ ಬಿಂದಿಗೆಗಳೊಂದಿಗೆ ಮತ್ತು ನಷ್ಟ ಪರಿಹಾರ ನೀಡಬೇಕಂತೇಳಿ ತಹಸೀಲ್ದಾರ್ ಕಚೇರಿ ಮುಂದೆ ಹೋರಾಟ ಮಾಡುವ ಮುಖಾಂತರ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ನೀಡಿ ಒತ್ತಾಯಿಸಿದ್ದೀವಿ. ಈ ಒಂದು ಸಮಸ್ಯೆಗಳನ್ನು ಒಂದು ವಾರದೊಳಗೆ ಬಗೆಹರಿಸದೇ ಇದ್ದರೆ ಜಾನುವಾರುಗಳ ಸಮೇತ ನಾವು ತಾಲೂಕು ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನು ಮಾಡುವ ಎಚ್ಚರಿಕೆಯೊಂದಿಗೆ ಮನವಿ ನೀಡಿ ಒತ್ತಾಯಿಸಿದ್ದೀವಿ.